ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ನಂದಿ ಗ್ರಾಮ, ನಂದಿ ಬೆಟ್ಟದ ವಿಶೇಷ ಹಾಗೂ ಅಲ್ಲಿನ ರಾಜಮನೆತನ ಹೇಗೆಲ್ಲ ಆಡಳಿತವನ್ನು ನಡೆಸ್ತಾ ಇದ್ರು, ದೈವಶಕ್ತಿಗಳನ್ನು ಹೇಗೆಲ್ಲ ಆರಾಧಿಸ್ತಾ ಇದ್ರು ಅನ್ನೋದು ನಾನು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೆ. ಇಂದಿನ ವಿಡಿಯೋದಲ್ಲಿ ಕೊನೆಯ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿರೋ ಹಾಗೆ ಇಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳೆಲ್ಲ ಗೆಸ್ಟ್ ಹೌಸ್ ಅಂತ ಮಾಡ್ಕೊಂಡಿದ್ರು. ಅದನ್ನು ಹೇಗೆ ಮಾಡ್ಕೊಂಡಿದ್ರು, ಅದಕ್ಕೆ ಗೆಸ್ಟ್ ಹೌಸ್ ಅಂತ ಮಾಡ್ಕೊಬೇಕಾದ್ರೆ ಅಂದರೆ ರಾಜ ಕುಟೀರಗಳು ಅಥವಾ ರಾಜ ಮನೆತನಗಳು, ಲೋಕ ಕಲ್ಯಾಣಕ್ಕಾಗಿ ಚರ್ಚೆ ಮಾಡುವಂತಹ ಸ್ಥಳಗಳು, ಅದನ್ನು ಹೇಗೆ ನಿರ್ಧಾರ ಮಾಡಿ ಅದೇ ಸ್ಥಳ ಬೇಕು ಅಂತ ತಗೊಳ್ತಾ ಇದ್ರು, ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಂದಿನ ಕಾಲಗಳಲ್ಲೆಲ್ಲ, ಈಗಿನ ಕಾಲಗಳಲ್ಲಿ ಟೆಕ್ನಾಲಜಿ, ಮಿಷಿನರಿ, ತಂತ್ರಜ್ಞಾನ ಬಳಕೆ ಮಾಡಿ ಆಡಳಿತವನ್ನು ನಡೆಸ್ತಾ ಇರ್ತಾರೆ. ಇಂದಿನ ಕಾಲಗಳಲ್ಲಿ ವಿದ್ಯೆಗಳನ್ನು, ದಿವ್ಯಶಕ್ತಿಗಳನ್ನು ಬಳಕೆ ಮಾಡಿ ಆಡಳಿತವನ್ನು ನಡೆಸ್ತಾ ಇದ್ರು. ತಂತ್ರಮಂತ್ರ ದೈವಶಕ್ತಿಗಳನ್ನು ಬಳಕೆ ಮಾಡಿ ಇಂದಿನ ಕಾಲಗಳಲ್ಲಿ ಆಡಳಿತ ಪ್ರಗತಿಯನ್ನು, ರಾಜ್ಯದ ಪ್ರಗತಿಯನ್ನು, ದೇಶದ ಪ್ರಗತಿಯನ್ನು ಮಾಡ್ತಾಯಿದ್ರು. ಆದರೆ ಇಂದಿನ ಕಾಲಗಳಲ್ಲಿ ದೈವ ವಿದ್ಯೆಗಳನ್ನು ಕಲಿಯೋದು ಭಾರಿ ಕಠಿಣವಾಗಿತ್ತು. ಅದನ್ನು ಒಬ್ಬರಿಂದ ಒಬ್ಬರಿಗೆ ಕಲಿಸೋ ವಿಧಾನ ತುಂಬ ಕಠಿಣವಾಗಿರೋದ್ರಿಂದ ಅದು ಕಾಲಾಂತರಗಳಲ್ಲಿ ಕಾಲಕ್ರಮೇಣ ಅದು ಸ್ಥಗಿತ ಆಗ್ತಾ ಹೋಯಿತು, ಬರ್ತಾ ಬರ್ತಾ ಅದು ನಿಂತೋಯ್ತು. ಆದರೆ ಈಗಿನ ಕಾಲಗಳಲ್ಲೆಲ್ಲ ಹಾಗಿಲ್ಲ. ತಂತ್ರಜ್ಞಾನ ಅಂದರೆ ನಾವು ಮಾಡಿರುವ ಪ್ರತಿಯೊಂದು ಸಾಧನೆಗಳನ್ನು, ಎಕ್ಸ್ಪೆರಿಮೆಂಟ್ಗಳನ್ನು ಶೇಖರಣೆ ಮಾಡಿಡುವಂತಹ ಒಂದು ವಿಧಾನ ಇದೆ. ಪುಸ್ತಕಗಳಿದ್ದಾವೆ, ಸ್ಟೋರೇಜ್ ಮೊಬೈಲ್ಗಳಲ್ಲಿ ರೆಕಾರ್ಡಿಂಗ್ ಮಾಡಿಕೊಂಡು ಕ್ಯಾಮ್ರಾಗಳಲ್ಲಿ ರೆಕಾರ್ಡಿಂಗ್ ಮಾಡಿ ಅದನ್ನು ಇನ್ನೊಬ್ಬರಿಗೆ ತೋರಿಸುವಂತಹ ಟೆಕ್ನಾಲಜಿ ಇದೆ. ಪ್ರತಿಯೊಂದನ್ನು ದೈಹಿಕವಾಗಿ ನೋಡಿ ಅನುಭವಿಸಿ ಅದರ ಪ್ರಯೋಗಗಳನ್ನು ಮಾಡುವಂತಹ ತಂತ್ರಜ್ಞಾನ ಈ ಕಾಲದಲ್ಲಿದೆ. ಆದರೆ ರಾಜ ಮಹಾರಾಜರ ಕಾಲಗಳಲ್ಲಿ ಅಂದರೆ ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಆಗ ರಾಜ ಮಹಾರಾಜರುಗಳು ಆಗೆಲ್ಲ ದೈವಶಕ್ತಿಗಳನ್ನು ಅನುಸರಿಸಿ ದೈವ ಇಚ್ಛೆಗಳನ್ನು ಆಹ್ವಾನಿಸಿ ಅದರ ಮುಖಾಂತರ ರಾಜ್ಯಗಳನ್ನು ನಡೆಸ್ತಾ ಇದ್ರು. ಆದರೆ ಆ ದೈವ ವಿದ್ಯೆಗಳನ್ನು ಕಲಿಯೋದು ತುಂಬ ಕಠಿಣವಾಗಿರೋದ್ರಿಂದ ಅದು ಕಾಲಕ್ರಮೇಣ ಮರೆಯಾಗ್ತಾ ಬಂತು. ಅಂದರೆ ಅದನ್ನು ಯಾರೂ ಬಳಸೋದಕ್ಕೆ ಹೆಚ್ಚಾಗಿ ಹೋಗ್ತಿರ್ಲಿಲ್ಲ ಅಷ್ಟೇ. ನೀವೆಲ್ಲ ಈಗಲೂ ಸಹ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಗರಗಳಲ್ಲಿ, ಇಲ್ಲಾಂದ್ರೆ ಅಲ್ಲಿ ದೇವರುಗಳ ಉತ್ಸವ ಮಾಡಿದಾಗ ಅದಕ್ಕೆ ಒಂದು ಜೀವ, ವಿಗ್ರಹಗಳನ್ನು ಮಾಡಿದಾಗ ಅದಕ್ಕೆ ಒಂದು ಜೀವವನ್ನು ತುಂಬ್ತಾರೆ. ಹಾಗೆ ಹಿಂದಿನ ಕಾಲಗಳಲ್ಲಿ ಧ್ಯಾನಿಗಳು ಪರಮಾತ್ಮರ ಜೊತೆ ಒಡನಾಟದಲ್ಲಿ ಇರೋರಿಗೆ ಹಾಗೂ ದೈವ ವಿದ್ಯೆಗಳನ್ನು, ತಂತ್ರಜ್ಞಾನಗಳನ್ನು, ಲೋಕಜ್ಞಾನವನ್ನು, ಪರಮಾತ್ಮನ ಜೊತೆ ನಿಕಟ ಸಂಪರ್ಕ ಹೊಂದಿರುವವರನ್ನು ಹುಡುಕಿ ಅವರಿಗೆ ವಿದ್ಯೆಗಳನ್ನು ಬೋಧಿಸಿ ಅವರನ್ನು ದೈವ ಶಕ್ತಿಯನ್ನಾಗಿ ಮಾಡ್ತಾಯಿದ್ರು. ಅಂತಹ ವಿದ್ಯೆಗಳನ್ನು ಆ ಕಾಲದಲ್ಲಿ ಪ್ರಪಂಚ ಕೂಡ ಉನ್ನತ ಮಟ್ಟಕ್ಕೆ ಅಂತ ತಂತ್ರಜ್ಞಾನವನ್ನು ಬಳಸಿ ಡೆವಲಪಿಂಗ್ ಸಿಟಿ, ನಗರ ಅಂತ ಏನು ಕರ್ಸ್ಕೊಳ್ತಿದ್ದೀವಿ ನಾವು, ನಮ್ಮ ಪ್ರಪಂಚ, ನಮ್ಮ ದೇಶ ಹಾಗೆ ನಡೀತಾ ಇದೆ. ಆದರೆ ಹಿಂದಿನ ಕಾಲಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಯಾವ ರಾಜ್ಯದಲ್ಲಿ ಅತಿ ಶಕ್ತಿಯುತ ದೈವಾಂಶ ಶಕ್ತಿಯುಳ್ಳ ಮಾನವರಿದ್ದರು, ಶಕ್ತಿಗಳಿದ್ವು, ಅಂತಹ ರಾಜ್ಯಗಳನ್ನು, ದೇಶಗಳನ್ನು ಬಲಿಷ್ಠ ದೇಶ ಅಂತ ನಿರ್ಧಾರ ಮಾಡ್ತಾಯಿದ್ರು. ಆಗ ಪ್ರತಿಯೊಂದು ವಿಷಯವೂ ಅವರಿಗೆ ದೈವ ವಿದ್ಯೆಗಳನ್ನು, ತಂತ್ರಗಳನ್ನು ಬಳಸಿ ತಿಳ್ಕೊಳ್ತಾ ಇದ್ರು. ಹಾಗೆ ಅವರು ಈ ವಿದ್ಯೆಗಳನ್ನು, ತಂತ್ರಗಳನ್ನೆಲ್ಲ ಬಳಸಬೇಕಾದ್ರೆ, ಇದ್ರ ಬಗ್ಗೆ ದೈವ ವಿಷಯಗಳನ್ನು ತಿಳಿಸ್ಕೊಬೇಕಾದ್ರೆ ಎಲ್ಲಿ ಎಲ್ಲಂದ್ರಲ್ಲಿ ಈ ವಿಷಯಗಳನ್ನ ತಿಳ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಕೆಲವು ಸಂಬಂಧಪಟ್ಟ ಸ್ಥಳ ಹಾಗೂ ನಿರ್ದಿಷ್ಟವಾದ ಸ್ಥಳ, ಆ ಸ್ಥಳದಲ್ಲಿ ದೈವಶಕ್ತಿ. ಈ ವಿಡಿಯೋದಲ್ಲಿ ದೈವಶಕ್ತಿಗಳಿಗೆ ಅನುಗುಣವಾಗಿ ರಾಜರು ಬಳಸುತ್ತಿದ್ದ ಮಾರ್ಗಗಳ್ಯಾವುವು, ಅದನ್ನು ಎಂತಹ ವ್ಯಕ್ತಿಗಳ ಬಳಿ ನಿರ್ಧಾರ ಮಾಡ್ತಾಯಿದ್ರು, ಈ ನಂದಿ ಬೆಟ್ಟ ಸುತ್ತಮುತ್ತ ಆಳ್ವಿಕೆ ಮಾಡಿದಂತಹ ರಾಜ ಮಹಾರಾಜರು ಹಲವು ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡ್ರು. ಅದರಲ್ಲಿ ಮೊದಲನೆಯ ಸ್ಥಾನ, ಮುಖ್ಯವಾದ ಸ್ಥಾನ doddaballapur ದ ಹತ್ತಿರ ಇರೋ ರಾಜಘಟ್ಟ ಎಂಬ ಗ್ರಾಮ. ಆ ಗ್ರಾಮದಲ್ಲಿ ವಿಶೇಷವಾದ ಶಕ್ತಿ ಅಡಗಿರೋದು ರಾಜ ಮಹಾರಾಜರುಗಳೆಲ್ಲ ಅರ್ಥಕೊಂಡಿದ್ರು. ರಾಜ ಮಹಾರಾಜರುಗಳೆಲ್ಲ ಕೆಲವು ನಿರ್ದಿಷ್ಟ ಸ್ಥಳಗಳನ್ನು ಗುರುತಿಸಿ ಅಲ್ಲಿ ತಮ್ಮ ಕುಟೀರಗಳನ್ನು ಸ್ಥಾಪಿಸಿ ರಾಜರಿಗೆ ಸಂಬಂಧಪಟ್ಟ ಫಾರ್ಮ್ ಹೌಸ್ ಅಂತ ಏನು ಹೇಳ್ತೀವಿ ನಾವು, ನೀವೆಲ್ಲ ನೆಮ್ಮದಿಯಾಗಿರೋಕ್ಕೋಸ್ಕರ ಒಂದು ಫಾರ್ಮ್ ಹೌಸ್ ಮಾಡ್ಕೊಳ್ತೀವಿ. ಸಾವಿರಾರು ವರ್ಷಗಳ ಹಿಂದೆ ರಾಜ ಮಹಾರಾಜರೆಲ್ಲ ಲೋಕ ಕಲ್ಯಾಣಕ್ಕಾಗಿ ಚರ್ಚೆ ಮಾಡೋಕ್ಕೋಸ್ಕರ ಸಭೆ ಸಮಾರಂಭಗಳನ್ನು ರಾಜರಾಜರು, ಮಂತ್ರಿ ಮಂತ್ರಿಗಳು, ಉನ್ನತ ಮಟ್ಟದ ರಾಜರುಗಳೆಲ್ಲ ಚರ್ಚೆಗಳನ್ನು ಮಾಡಬೇಕಾದ್ರೆ ಕೆಲವೇ ಕೆಲವು ಮುಖ್ಯವಾದ ಸ್ಥಾನಗಳನ್ನು ಮಾತ್ರ ಆಯ್ಕೆ ಮಾಡಿಕೊಳ್ತಿದ್ರು. ಅಂತಹ ಸ್ಥಳಗಳು ಯಾವುವು ಅಂದರೆ, ಮೊದಲನೆಯದಾಗಿ ಅತಿ ಮುಖ್ಯವಾಗಿ ಹಲವಾರು ಇದ್ದಾವೆ, ಎಲ್ಲವನ್ನು ಹೇಳೋದಕ್ಕಾಗಲ್ಲ. ಅದು ರಾಜಘಟ್ಟ. ನಂದಿ ಬೆಟ್ಟದ ಆಸುಪಾಸಿನಲ್ಲೇ ಬರೋ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಆಸುಪಾಸಿನಲ್ಲೇ ಬರೋ ಇಪ್ಪತ್ತು ಕಿಲೋಮೀಟರ್ ಆಸುಪಾಸಿನಲ್ಲೇ ಬರೋ ರಾಜಘಟ್ಟ ಎಂಬ ಗ್ರಾಮ. ಈ ಗ್ರಾಮವನ್ನೇ ರಾಜರು ಮಹಾರಾಜರು ಅನೇಕ ನಾಗರಿಕತೆಗಳು ಯಾಕೆ ಆ ರಾಜಘಟ್ಟವನ್ನು ಆಯ್ಕೆ ಮಾಡಿಕೊಂಡ್ರು, ಅಂಥದ್ದು ಏನಿದೆ ಆ ರಾಜಘಟ್ಟದಲ್ಲಿ, ಅದನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ರಾಜಘಟ್ಟದ ಬಗ್ಗೆ ಏನು ಅಷ್ಟೊಂದು ಸಾವಿರಾರು ಎಕರೆ ಪ್ರದೇಶಗಳಿತ್ತಲ್ಲ, ನೂರಾರು ಕಿಲೋಮೀಟರ್ಗಳು ಜಮೀನುಗಳಿತ್ತಲ್ಲ, ದೇಶನೇ ಅವ್ರದ್ದಲ್ಲ, ಎಲ್ಲಿ ಬೇಕಾದ್ರಲ್ಲಿ ಅವ್ರಿಗೆ ಇಷ್ಟ ಬಂದಾಗೆ ರಾಜಮನೆತನದ ಕುಟೀರಗಳನ್ನು ಸ್ಥಾಪಿಸ್ಕೊಂಡ ಸ್ಥಾಪಿಸ್ಕೊಬೋದಾಗಿತ್ತಲ್ಲ, ಸ್ಥಾಪನೆ ಮಾಡ್ಬೋದಾಗಿತ್ತಲ್ಲ. ಎಲ್ಲಂದ್ರಲ್ಲಿ ಅವ್ರಿಗೆ ಇಷ್ಟ ಬಂದ ಕಡೆ ಹತ್ರದಲ್ಲೇ ನಂದಿಯಿಂದ ನಂದಿ ಬೆಟ್ಟದಿಂದ ಅಕ್ಕಪಕ್ಕದಲ್ಲಿ ಒಂದು ಕಿಲೋಮೀಟರ್ ಒಳಗಡೆ ಎಲ್ಲಿ ಬೇಕಾದರೂ ಸ್ಥಾಪನೆ ಮಾಡ್ಬೋದಾಗಿತ್ತು. ಆದರೆ ರಾಜಘಟ್ಟ ಗ್ರಾಮದಲ್ಲಿ ಅಂಥದ್ದು ವಿಶೇಷವಾದ ಶಕ್ತಿ ಏನಿದೆ, ಅವರು ಅಲ್ಲಿಯೇ ಯಾಕೆ ತಮ್ಮ ಕುಟೀರಗಳನ್ನು ಸ್ಥಾಪನೆ ಮಾಡೋಕ್ಕೆ ಮುಂದಾದರು? ಆ ರಾಜಘಟ್ಟದಲ್ಲಿರುವ ಅಂತಹ ಅದ್ಭುತವಾದ ಶಕ್ತಿ ಯಾವುದು? ಬೇರೆ ಎಲ್ಲ ಕಡೆ ಜಾಗ ಇತ್ತು. ನಂದಿ ಬೆಟ್ಟ, ಅವರು ಆಳ್ಕೆ ಆಳ್ವಿಕೆ ಮಾಡಿದಂತಹ ಸ್ಥಳಗಳು, ಅರಮನೆಗಳು, ಸಾವಿರಾರು ಎಕರೆಗಳಲ್ಲಿದ್ದ ಸೈನಿಕರ ಸ್ಥಳಗಳು. ಆದರೆ ರಾಜಘಟ್ಟದಲ್ಲೇ ನೆಲೆಯೂರಲು ಹಿಂದಿನ ರಾಜ ಮಹಾರಾಜರುಗಳಲ್ಲೆಲ್ಲ ಅಂತಹ ಅದ್ಭುತ ಶಕ್ತಿ ಕಾರಣ ಏನು? ಅಂತಹ ಸ್ಥಳ ಯಾವುದು? ರಾಜಘಟ್ಟದಲ್ಲಿರುವಂತಹ ಸ್ಥಳ, ಅಲ್ಲಿರುವ ಅದ್ಭುತ ಶಕ್ತಿಯಾದರೂ ಯಾವುದು? ಆ ಅದ್ಭುತ ಶಕ್ತಿಗಳಲ್ಲಿ ಹಿಂದೆ ಏನಾಗಿತ್ತು, ಏನಾಗಿರ್ಬೋದು ಅನ್ನೋದು ನಾನು ನನ್ನದೇ ಆದ ತಿಳಿದುಕೊ ನಾನು ತಿಳಿದುಕೊಂಡಿರುವ ಜ್ಞಾನ, ಅವಲೋಕನ ಮಾಡಿರುವಂತಹ ತಿಳುವಳಿಕೆಗಳನ್ನು ಆಧಾರವಾಗಿಟ್ಕೊಂಡು ನನ್ನ ಸ್ವಂತ ಇಚ್ಛೆಯಿಂದ ನಾನು ಇದನ್ನು ನಿಮಗೆ ತಿಳಿಸ್ಪಡಿಸ್ತೀನಿ. ಏನಾದರೂ ಸಣ್ಣ ಪುಟ್ಟ ತಪ್ಪು ಒಪ್ಪುಗಳಿದ್ದರೆ ಖಂಡಿತವಾಗ್ಲೂ ಕ್ಷಮೆ ಇರಲಿ. ಹಿಂದಿನ ಕಾಲಗಳಲ್ಲಿ ಹಲವಾರು ಜಮೀನುಗಳಲ್ಲಿ ಸೈನಿಕರ ಬಿಡಾರಗಳನ್ನು ಹೂಡ್ತಾಯಿದ್ರು. ರಾಜರುಗಳು ರಾಜಘಟ್ಟ ಎಂಬ ಗ್ರಾಮವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಆ ಗ್ರಾಮದಲ್ಲಿ ಅಂತಹ ಶಕ್ತಿ ಏನಿದೆ? ರಾಜಘಟ್ಟದಲ್ಲಿ ಹಿಂದಿನ ಕಾಲಗಳಲ್ಲಿ ಮಾಡಿರುವಂತಹ ಆ ದೈವಾಕರ್ಷಣೆ ಎಂಥದ್ದು? ಅದು ಎಷ್ಟರ ಮಟ್ಟಿಗೆ ಆ ರಾಜಘಟ್ಟ ಎಂಬ ಗ್ರಾಮಕ್ಕೆ ಪ್ರಭಾವಳಿ ಬೀರ್ತಾ ಇದೆ? ಅಲ್ಲಿ ಏನೆಲ್ಲ ದೈವಾಂಶ ಶಕ್ತಿಗಳಿದ್ದಾವೆ ಅನ್ನೋದು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ರಾಜಘಟ್ಟದಲ್ಲಿ ನಾನೀಗ ಈ ಗ್ರಾಮವನ್ನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಗೂಗಲ್ ಮ್ಯಾಪ್ ಮುಖಾಂತರ. ಈ ಗೂಗಲ್ ಮ್ಯಾಪ್ ಮುಖಾಂತರ ಮಾರ್ಕ್ ಮಾಡಿ ತೋರಿಸಿದ ಮೇಲೆ ಅವರು ಎಲ್ಲಿ ನೆಲೆಯಾಗಿ ನಿಲ್ತಾ ಇದ್ರು ಅನ್ನೋದನ್ನು ಕೂಡ ನಾನು ಗೂಗಲ್ ಮ್ಯಾಪ್ ಮುಖಾಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಿಂದಿನ ಕಾಲಗಳಲ್ಲಿ ನಾವು ನೀವು ಸಿನಿಮಾಗಳಲ್ಲಿ ನೋಡಿದ ಹಾಗೆ ರಾಜರಿದ್ದರು, ಮಂತ್ರಿಗಳಿದ್ದರು, ಸೈನಿಕರಿದ್ದರು. ಆದರೆ ವಿಶೇಷವಾಗಿ ಸಿನಿಮಾಗಳಲ್ಲಿ ಅಥವಾ ಕತೆ ಕಾದಂಬರಿಗಳಲ್ಲಿ ಅತಿ ಸ್ವಲ್ಪ ಮಟ್ಟಿಗೆ ತೋರಿಸಲ್ಪಡುವ ಋಷಿಗಳು, ತಪಸ್ವಿಗಳು, ಜ್ಞಾನಿಗಳು ಆ ರಾಜಘಟ್ಟ ಎಂಬ ಗ್ರಾಮದಲ್ಲಿ ವಾಸವಾಗಿದ್ದರು. ಮಹಾನ್ ತಪಸ್ವಿಗಳು, ಮುನಿಗಳು, ಅತಿ ಹೆಚ್ಚು ಜ್ಞಾನವನ್ನು, ದೈವಶಕ್ತಿಗಳನ್ನು ಒಳಗೊಂಡಿರುವಂತಹ, ಇಚ್ಛಾಶಕ್ತಿಗಳನ್ನು ಒಳಗೊಂಡಿರುವಂತಹ ಶಕ್ತಿವಂತರು ಹಿಂದಿನ ಕಾಲಗಳಲ್ಲಿ ಮುನಿಗಳಾಗಿರ್ಬೋದು, ಋಷಿಗಳಾಗಿರ್ಬೋದು, ತಪಸ್ವಿಗಳಾಗಿರ್ಬೋದು. ಇವರಿಗೆಲ್ಲರಿಗೂ ಮೂಲ ಸ್ಥಾನ ರಾಜಘಟ್ಟ. ಈ ರಾಜಘಟ್ಟ ಗ್ರಾಮದವರಾಗಿರ್ಬೋದು, ಅಕ್ಕಪಕ್ಕದ ಗ್ರಾಮದವರಾಗಿದ್ದು ಗ್ರಾಮದವರಾಗಿರ್ಬೋದು, ತುಂಬ ಹೇಳಬೇಕಂದ್ರೆ ಅದೃಷ್ಟವಂತರು. ಆಗಿನ ತಪಸ್ವಿಗಳು, ಮಹಾಮುನಿಗಳು, ಜ್ಞಾನಿಗಳು ಹೋಮ ಹವನಗಳನ್ನು ಮಾಡಿ ದೈವ ಶಕ್ತಿಗಳನ್ನು ಆಕರ್ಷಣೆ ಮಾಡಿ ಅಲ್ಲಿನ ನೆಲಕ್ಕೆ, ಅಲ್ಲಿನ ಭೂಮಿಗೆ ಏನೆಲ್ಲ ಕೊಡುಗೆಗಳನ್ನು ನೀಡಿದ್ದಾರೆ ಎಂಬುದು ಅವಲೋಕನ ಮಾಡಿದ್ರೆ, ಚಿಂತನೆ ವಿಮರ್ಶನೆ ಮಾಡಿದ್ರೆ ಅದೊಂದು ಅದ್ಭುತವಾದ ಗಳಿಗೆ. ಈಗೆಲ್ಲ ನಾವು ನೀವೆಲ್ಲ ಈಗಿನ ಕಾಲದಲ್ಲಿ ಹುಟ್ಟಿರ್ತೀರಿ, ಟೆಕ್ನಾಲಜಿ ಇದೆ, ಮೊಬೈಲ್ ಇದೆ, ಸಿಸ್ಟಮ್ ಇದೆ, ತಂತ್ರಗಾರಿಕೆಗಳಿದ್ದಾವೆ, ರಾಕೆಟ್ ಸೈನ್ಸ್ ಇದೆ, ಚಂದ್ರಲೋಕಕ್ಕೂ ಹೋಗ್ತಾರೆ, ಮಂಗಳ ಗ್ರಹಕ್ಕೂ ಹೋಗ್ತಾರೆ, ಸ್ಯಾಟಲೈಟ್ ಇದೆ, ಕಂಪ್ಯೂಟರ್ಸ್ ಇದೆ, ಮೊಬೈಲ್ಸ್ ಇದೆ, ಟೆಕ್ನಾಲಜಿ ಇದೆ, ಕಾರ್ ಇದೆ. ಹಿಂದಿನ ಕಾಲಗಳಲ್ಲಿ ಇದ್ಯಾವುದೂ ಇರಲಿಲ್ಲ. ಹಾಗಾಗಿ ಅವರು ಅವರದೇ ಆದ ವಿದ್ಯಾಮಾರ್ಗಗಳನ್ನು ಕಂಡುಕೊಳ್ತಿದ್ರು. ಏನೆಲ್ಲ ತಾಂತ್ರಿಕ ಮಾಂತ್ರಿಕ ವಿದ್ಯಮಾನಗಳನ್ನು ಒಳ್ಕೊಂಡಿದ್ರು ಅಂದರೆ, ದೈವಾಂಶ ಸಂಭೂತರನ್ನು ಹುಡುಕಿ ಅವರ ಮುಖಾಂತರ ಒಂದು ವಾಗ್ದಾನವನ್ನು ಪಡೆದು ದೈವಗಳನ್ನು ಆಕರ್ಷಣೆ ಮಾಡಿ ಲೋಕ ಕಲ್ಯಾಣಕ್ಕಾಗಿ ಏನೆಲ್ಲ ಮಾಡಬೇಕು ಅದನ್ನು ಮಾತ್ರ ಮಾಡ್ತಾಯಿದ್ರು. ಈಗಿನ ಕಾಲದ ರೀತಿ ಬರೀ ಪುಸ್ತಕಗಳಲ್ಲಿ ಮಾತ್ರ ನ್ಯಾಯ ನೀತಿ ಧರ್ಮ ಅನ್ನೋದಿದೆ, ಎಲ್ಲರೂ ಅದನ್ನು ಪಾಲಿಸಲ್ಲ. ಆದರೆ ಹಿಂದಿನ ಕಾಲಗಳಲ್ಲಿ ಎಲ್ಲರೂ ನ್ಯಾಯ ನೀತಿ ಧರ್ಮವನ್ನು ಪಾಲಿಸ್ತಾಯಿದ್ರು. ಪ್ರತಿಯೊಂದು ಗಳಿಗೆಯನ್ನು ಕೂಡ ಕಾಲದೇವನಿಗೆ ಸ್ಮರಿಸುತ್ತಾ ತಮ್ಮ ರಾಜ್ಯದ ಆಳ್ವಿಕೆಯನ್ನು ನಡೆಸ್ತಾ ಇದ್ದರು. ಈಗಿನ ಕಾಲಗಳಲ್ಲಿ ಅದು ಮರೀಚಿಕೆಯಾಗಿ ಉಳ್ಕೊಂಡು ಬಿಟ್ಟಿದೆ. ರಾಜಘಟ್ಟ ಎಂಬ ಗ್ರಾಮ ಅದ್ಭುತವಾದ ಗ್ರಾಮ. ಅದೃಷ್ಟವಂತರು, ಮಹಾಜ್ಞಾನಿಗಳು, ಮಹಾರಾಜರುಗಳು, ತಪಸ್ವಿಗಳು, ಮುನಿಗಳು, ದೈವಾಂಶ ಸಂಭೂತರು ವಾಸ ಮಾಡಿದಂತಹ ಸ್ಥಳವೇ ರಾಜಘಟ್ಟ ಎಂಬ ಗ್ರಾಮ. ಸಾವಿರಾರು ವರ್ಷಗಳ ಹಿಂದೆ ಮಹಾನ್ ರಾಜರುಗಳು ಆಳ್ವಿಕೆ ನಡೆಸಿದ ನಂತರ ಹಲವಾರು ರಾಜಮನೆತನಗಳು ಬಂದು ಹೋಗಿರ್ಬೋದು. ಚೋಳರಾಗಿರ್ಬೋದು, ಗುಪ್ತರಾಗಿರ್ಬೋದು, ಅನೇಕ ರಾಜಮನೆತನಗಳು ಬಂದು ಹೋಗಿರ್ಬೋದು. ಮತ್ತೊಂದು ನಮಗೆ ನಿಮಗೆ ತಿಳಿದಂತೆ ಪುಸ್ತಕಗಳಲ್ಲಿ ಓದಿರುವಂತೆ ಅನೇಕ ರಾಜರುಗಳು, ವಂಶಸ್ಥರುಗಳು, ಹಲವು ಸಮುದಾಯದವರು ಆಳ್ವಿಕೆ ಮಾಡಿ ಹೋಗಿರ್ತಾರೆ ಆ ಒಂದು ಸ್ಥಳವನ್ನು, ಆ ಒಂದು ರಾಜಮನೆತನವನ್ನು. ಅದಕ್ಕಿಂತ ಹಿಂದೆ ಮಹಾರಾಜರುಗಳು ತಮ್ಮ ಕುಟೀರಗಳನ್ನು ಸ್ಥಾಪಿಸಿ ಋಷಿಗಳ ಬಳಿ ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನು ನೀಡಿ ದೇಶದ ಒಳಿತಿಗಾಗಿ, ಮಾನವನ ಒಳಿತಿಗಾಗಿ, ಲೋಕ ಕಲ್ಯಾಣದ ಒಳಿತಿ ಒಳಿತಿಗಾಗಿ ದೈವಾಂಶ ಸಂಭೂತರನ್ನು ಹುಡುಕಿ ಅವರ ಮುಖಾಂತರ ವಾಗ್ದಾನವನ್ನು ಪಡೆದು ಲೋಕ ಕಲ್ಯಾಣಕ್ಕಾಗಿ ನಾವು ಇವಾಗೆಲ್ಲ ಸಂದೇಶಗಳನ್ನು ಏನು ಮಾಡ್ತಾಯಿದ್ದೀರಿ, ವಾಟ್ಸಪ್ಗಳಲ್ಲಿ, ಸೋಷಿಯಲ್ ಮೀಡ್ಯಾಗಳಲ್ಲಿ ಹುಡುಕ್ತಾ ಇರ್ತೀರಿ, ಅವ್ರೇನು ಹೇಳಿದ್ರು, ಇವರೇನು ಹೇಳಿದ್ರು ಅಂತ, ಆ ದೇಶದವ್ರು ಏನು ಹೇಳಿದ್ರು, ಈ ರಾಜ್ಯದವರು ಏನು ಹೇಳಿದ್ರು ಅಂತ. ಆದರೆ ಹಿಂದಿನ ಕಾಲಗಳಲ್ಲಿ ದೈವಾಂಶ ವಿದ್ಯೆಗಳು ಅಂತ ಇರುತ್ತು. ಆ ವಿದ್ಯೆಗಳ ಮುಖಾಂತರ ಲೋಕ ಕಲ್ಯಾಣಕ್ಕಾಗಿ ಏನು ಬೇಕೋ ಅದನ್ನು ಮಾಡ್ತಾಯಿದ್ರು. ಆ ಋಷಿಗಳು ತಪಸ್ವಿಗಳು ಇದ್ದಂತಹ ಸ್ಥಳವನ್ನು ರಾಜರು ತಮ್ಮ ಕುಟೀರಗಳನ್ನಾಗಿ ಮಾರ್ಪಾಟು ಮಾಡಿಕೊಂಡಿದ್ದರು. ಋಷಿಗಳಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಕೊಡ್ತಾ ಅವರಿಗೆ ಸೈನಿಕರುಗಳನ್ನು ನೀಡಿ ಅವರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ನೀಡಿ ಲೋಕ ಕಲ್ಯಾಣಕ್ಕಾಗಿ ಚಿಂತನೆ ವಿಮರ್ಶೆಗಳನ್ನು ಮಾಡುತ್ತಿದ್ದಂತಹ ಜಾಗವೇ ರಾಜಘಟ್ಟ. ಗೂಗಲ್ ಮ್ಯಾಪ್ನಲ್ಲಿ ನಾನು ನಿಮಗೆ ಮಾರ್ಕ್ ಮಾಡಿ ಏನು ತೋರಿಸ್ತಾ ಇದ್ದೀನಿ, ಈ ಜಾಗದಲ್ಲಿ ಹಿಂದಿನ ಕಾಲಗಳಲ್ಲಿ ರಾಜ ಮಹಾರಾಜರುಗಳ ಕಾಲಗಳಲ್ಲಿ ಅತಿ ಮುಖ್ಯವಾದ ರಾಜಮನೆತನದ ಕುಡಿಗಳನ್ನು ಬೆಳೆಸುತ್ತಿದ್ದಂತಹ ಜಾಗ, ಅವರಿಗೆ ವಿದ್ಯೆಗಳನ್ನು ಕಲಿಸುತ್ತಿದ್ದಂತಹ ಜಾಗ, ಅವರಿಗೆ ಲೋಕಜ್ಞಾನದ ಬಗ್ಗೆ ಅರಿವು ಮೂಡಿಸುತ್ತಿದ್ದಂತಹ ಜ್ಞಾನ ಜಾಗ. ಆ ಎಲ್ಲ ವಿದ್ಯೆಗಳನ್ನು ಅವರಿಗೆ ಕಲಿಸುವ ಮುಖಾಂತರ ರಾಜಮನೆತನಕ್ಕೆ ಕಳಿಸುವ ಕಳಿಸಿಕೊಡುತ್ತಿದ್ದಂತಹ ಜಾಗ ಆಗಿತ್ತದು. ಹಾಗೆ ಈ ಇಲ್ಲೆಲ್ಲ ಹೇಗೆಲ್ಲ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನೋ ಈ ಜಾಗಗಳಲ್ಲೆಲ್ಲ ಹಿಂದಿನ ಕಾಲಗಳಲ್ಲಿ ಸೈನಿಕರು, ಭಟರು, ಅಂದರೆ ಸೈನಿಕರಿಗಿಂತ ಕೆಳ ಹಂತದಲ್ಲಿ ಅವರಿಗೆ ಬೇಕಾದ ವ್ಯವಸ್ಥೆಗಳನ್ನು ಮಾಡುವಂತಹ ಭಟರು ಹಾಗೂ ಈ ಜಾಗಗಳಲ್ಲೆಲ್ಲ ಕುದುರೆಗಳನ್ನು ಕಟ್ಟಿ ಹಾಕ್ತಿದ್ರು. ಸ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಸೈನಿಕರು ಬರಬೇಕಾದ್ರೆ, ಹೋಗಬೇಕಾದ್ರೆ ಈ ಸ್ಥಳದಲ್ಲಿ ನಿಂತು ಅವರು ಹಲವು ಚಟುವಟಿಕೆಗಳನ್ನು ಮಾಡಿ, ವಿಮರ್ಶೆಗಳನ್ನು ಮಾಡಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಸಂದೇಶಗಳನ್ನು ತರಬೇಕಾದ್ರೆ ಅದನ್ನು ಚರ್ಚೆ ಮಾಡುತ್ತಿದ್ದಂತಹ ನಿಗೂಢವಾದ ಸ್ಥಳವೂ ಕೂಡ ಇದಾಗಿತ್ತು. ಮತ್ತೊಂದು ವಿಶೇಷ ಏನಂದರೆ, ಹಿಂದಿನ ಕಾಲಗಳಲ್ಲಿ ಅನೇಕ ರಾಜಮನ ಮಹಾರಾಜರುಗಳು, ಅನೇಕ ರಾಜವಂಶಸ್ಥರು, ಅನೇಕ ದೊಡ್ಡ ದೊಡ್ಡ ಕುಟುಂಬಸ್ಥರು ಹಾಗೂ ಸಮುದಾಯದವರು, ಅನೇಕ ಜಾತಿಯ ಸಮುದಾಯದವರಾಗಿರ್ಬೋದು, ಅವರೆಲ್ಲ ರಾಜಘಟ್ಟವನ್ನೇ ಯಾಕೆ ಆಳ್ವಿಕೆ ಮಾಡಿ ಹೋದರು ಅಂಥದ್ದು ಅಲ್ಲಿ ಏನು ಶಕ್ತಿ ಇದೆ, ಇಂದಿನ ಸಾವಿರಾರು ವರ್ಷಗಳ ಹಿಂದೆ ಅಲ್ಲಿ ಎಂತಹ ಅದ್ಭುತ ಶಕ್ತಿ ಇತ್ತು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಆದರೆ ಈ ಈಗ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ ಈ ಜಾಗಗಳಲ್ಲೆಲ್ಲ, ಈ ಕಟ್ಟೆಗಳ ಮೇಲೆಲ್ಲ ಹಿಂದಿನ ಕಾಲಗಳಲ್ಲಿ ರಾಜರು, ಮಹಾರಾಜರು, ರಾಜರುಗಳು ತನ್ನ ಸೈನಿಕರ ಜೊತೆ ಬೆಳಗಿನ ಜಾವ ಅಥವಾ ಸಂಜೆಯ ಜಾವ ವಾಕಿಂಗ್ ಹೋಗುವುದು, ಓಡಾಡುತ್ತಿದ್ದ ಸ್ಥಳ, ವ್ಯಾಯಾಮಗಳನ್ನು ಮಾಡುತ್ತಿದ್ದಂತಹ ಸ್ಥಳ, ಸೈನಿಕ ವಿದ್ಯೆಗಳನ್ನು ಚರ್ಚೆ ಮಾಡುತ್ತಿದ್ದಂತಹ ಸ್ಥಳ. ಇಂದಿನ ಕಾಲಗಳಲ್ಲೆಲ್ಲ ಈ ಸ್ಥಳಕ್ಕೂ ರಾಜರುಗಳಿಗೂ ಇಂದಿನ ಕಾಲದ ಒಂದು ನಂಟು ಏನು, ಅಂಥದ್ದು ಆ ಸ್ಥಳದಲ್ಲಿ ಏನಿದೆ, ಏನಾಗಿತ್ತು ಇಂದಿನ ಕಾಲಗಳಲ್ಲಿ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.